ನಮಸ್ಕಾರ, welcome to Yo T V Kannada. ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದ ಕಾಂಗ್ರೆಸ್ ಇದೀಗ ಭಾರಿ ಜಿದ್ದಿಗೆ ಬಿದ್ದು ಮೈತ್ರಿ ಪಕ್ಷಗಳಿಗೆ ಶಾಕ್ ನೀಡಲು ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಲೇಬೇಕು ಎಂಬ ಶಪಥ ಮಾಡಿದ್ದಾರೆ. ಹೀಗಾಗಿ ಟಿಕೆಟ್ ಅನೌನ್ಸ್ ಪೂರ್ವ ಸರ್ವೆ ಮಾಡಿ ಅಳೆದು ತೂಗಿ ಹೊಸಬರಿಗೆ ಟಿಕೆಟ್ ನೀಡಿ ಕಾಂಗ್ರೆಸ್ ಅಖಾಡದಲ್ಲಿ ತಾಲೀಮು ತಯಾರಿ ನಡೆಸಿದೆ. ಸದ್ಯ ಇದೀಗ ಚುನಾವಣೆ ಪ್ರಚಾರದಲ್ಲಿ ತೊಡಗಿರುವ ಅಭ್ಯರ್ಥಿಗಳ ಬಗ್ಗೆ ಯಾವ ಅಲೆ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ತಮ್ಮ ಗುಪ್ತಚರ ವರದಿ ತರಿಸಿಕೊಂಡಿದ್ದು, ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರು ಈ ಬಾರಿ ಒಲವು ತೋರಿದ್ದು ಸಿಎಂ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಹೌದು, ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆಯ ನಂತರ ರಾಜ್ಯದಲ್ಲಿ ಒಂದು ಸುತ್ತಿನ ಗುಪ್ತಚರ ವರದಿ ತರಿಸಿಕೊಂಡಿರುವ ಸಿಎಂ ಸಿದ್ದರಾಮಯ್ಯ ಅವರ ಮುಖದಲ್ಲಿ ಮುಗುಳ್ನಗೆ ಮೂಡಿದೆ ಎನ್ನಲಾಗುತ್ತಿದೆ. ಒಂದು ತಿಂಗಳ ಹಿಂದೆ ನಡೆಸಿದ ಗುಪ್ತಚರ ಸರ್ವೆಯಲ್ಲಿ ಪಡೆದ ರಿಸಲ್ಟ್ ನೋಡಿ ಸಿಎಂ ಆಘಾತಗೊಂಡಿದ್ದರು. ಹೀಗಾಗಿ ಒಂದು ತಿಂಗಳ ಹಿಂದೆ ಲೋಕಸಭೆ ಚುನಾವಣೆಗೆ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ ಮಾಡುವ ಮುನ್ನ ಮತದಾರರ ಒಲವಿನ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಗುಪ್ತಚರ ವರದಿಯನ್ನ ತರಿಸಿಕೊಂಡಿದ್ದರು. ಹೈಕಮಾಂಡ್ ಟಾಸ್ಕ್ ಕೊಟ್ಟ ಹಿನ್ನೆಲೆಯಲ್ಲಿ ಸರ್ವೆ ಮೊರೆ ಹೋದ ಸಿಎಂ ಸಿದ್ದರಾಮಯ್ಯ ಅಭ್ಯರ್ಥಿ ಆಯ್ಕೆಗೂ ಮೊದಲು ಒಂದು ಸರ್ವೆ ಮಾಡಿಸಿದರು. ಸ್ಥಾನಗಳಿಗೆ ಎರಡಂಕಿ ದಾಟುವುದು ಕೂಡ ಡೌಟ್ ಅಂತ ರಿಪೋರ್ಟ್ ಸಿಕ್ಕಿತ್ತು. ಇದರಿಂದ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಡಿಕೆಶಿ ಕೂಡ ಆಘಾತಗೊಂಡಿದ್ದರಂತೆ. ಇನ್ನು ಇಪ್ಪತ್ತೆಂಟು ಲೋಕಸಭೆ ಕ್ಷೇತ್ರಗಳ ಚುನಾವಣಾ ಕಾವು ಹೇರುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಅಲರ್ಟ್ ಆಗಿದ್ದು, ಅಭ್ಯರ್ಥಿ ಆಯ್ಕೆ ಮುಗಿದ ಬಳಿಕ ಇನ್ನೊಂದು ಸುತ್ತಿನ ರಿಪೋರ್ಟ್ ಪಡೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪಡೆದ ರಿಪೋರ್ಟ್ ಕಳೆದ ಒಂದು ತಿಂಗಳಲ್ಲಿ ಕಾಂಗ್ರೆಸ್ ಸ್ಥಾನಮಾನ ಚೇತರಿಕೆ ಬಗ್ಗೆ ರಿಪೋರ್ಟ್ ಬಂದಿದ್ದು ಸಿದ್ದು ಖುಷ್ ಆಗಿದ್ದಾರಂತೆ. ಈ ವರದಿ ಇದೀಗ ಸಿಎಂಗೆ ಇನ್ನಷ್ಟು ಶಕ್ತಿ ತುಂಬಲು ಈ ವರದಿ ಕಾರಣವಾಗಿದೆಯಂತೆ. ಇನ್ನು ಕಾಂಗ್ರೆಸ್ ಸ್ಥಾನ ಎರಡಂಕಿ ದಾಟಲಿದೆ ಎಂದು ಆಂತರಿಕ ವರದಿ ತಿಳಿಸಿದ್ದು, ಕ್ಷೇತ್ರದಲ್ಲಿ ಏನು ಚರ್ಚೆ ಆಗುತ್ತಿದೆ, ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಜನರ ಅಭಿಪ್ರಾಯ ಏನು, ಮೋದಿ ಅಲೆ ಇನ್ನೂ ಇದೆಯಾ ಇತ್ಯಾದಿ ಪ್ರಶ್ನೆಗಳನ್ನು ಸರ್ವೆಯಲ್ಲಿ ಕೇಳಲಾಗಿತ್ತು. ಈ ಬಗ್ಗೆ ಜನರ ಅಭಿಪ್ರಾಯ ಕೂಡ ಸಂಗ್ರಹಿಸಲಾಗಿತ್ತು. ಹಲವು ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಬಗ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಗ್ಯಾರಂಟಿಗಳು ಕೈ ಸೇರಿರುವವರು ಕಾಂಗ್ರೆಸ್ಗೆ ಮತ ಹಾಕುವುದು ಗ್ಯಾರಂಟಿ ಆಗಿದೆ. ಗ್ಯಾರಂಟಿಗಳಿಂದ ವಂಚಿತರಾದವರು ಮಾತ್ರ ಕೈ ಪಕ್ಷದಿಂದ ದೂರವಾಗುವುದು ಖಚಿತವಾಗಿದೆ. ಅದರಂತೆ ಸದ್ಯ ರಾಜ್ಯದಲ್ಲಿ ಮೋದಿ ಅಲೆ ಇದೆ. ಆದರೆ ರಾಜ್ಯದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪಿಸಿರುವುದು ಬಿಜೆಪಿಯ ಆಂತರಿಕ ಕಚ್ಚಾಟಗಳು ಕಾಂಗ್ರೆಸ್ಗೆ ಲಾಭ ತಂದುಕೊಡಲಿವೆ. ಇದು ಕಳೆದ ಹದಿನೈದು ದಿನಗಳಲ್ಲಿ ಆದ ಬೆಳವಣಿಗೆಯಿಂದ ಕೈ ಪಕ್ಷಕ್ಕೆ ಆಗಿರುವ ಲಾಭವಾಗಿದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳಿದೆ. ಹಾಗಾದ್ರೆ ಕೈ ಪಕ್ಷ ಗೆಲ್ಲೋದು ಎಷ್ಟು ಸ್ಥಾನ, ಗುಪ್ತಚರ ಇಲಾಖೆ ಕೊಟ್ಟ ಅಂಕಿ ಅಂಶಗಳೆಷ್ಟು? ಕಾಂಗ್ರೆಸ್ ಹನ್ನೊಂದರಿಂದ ಹದಿಮೂರು ಸ್ಥಾನ ಗೆಲ್ಲುತ್ತದೆ ಎಂದು ವರದಿ ದೊರೆತಿದೆ. ಸಂಭಾವ್ಯ ಗೆಲುವಿನ ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ ಅಂತ. ಹಾಗಾದ್ರೆ ಅವು ಯಾವ ಕ್ಷೇತ್ರಗಳು ಗೊತ್ತಾ? ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಚಿತ್ರದುರ್ಗ, ರಾಯಚೂರು ಮತ್ತು ಬೀದರ್, ಚಿಕ್ಕೋಡಿ, ದಾವಣಗೆರೆ ಹಾಗೆಯೇ ಹಾವೇರಿ ಮತ್ತು ಹಾಸನ ಕ್ಷೇತ್ರಗಳಲ್ಲಿ ಗೆಲುವಿನ ಅವಕಾಶ ಐವತ್ತರಿಂದ ಐವತ್ತು ಚಾನ್ಸ್ ಇದೆ ಅಂತ ರಿಪೋರ್ಟ್ ಹೇಳಿದೆ. ಒಟ್ಟಿನಲ್ಲಿ ಈ ಬಾರಿ ನಾವು ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಕರ್ನಾಟಕದಿಂದ ಗೆದ್ದು ನರೇಂದ್ರ ಮೋದಿಗೆ ಗಿಫ್ಟ್ ಆಗಿ ನೀಡುತ್ತೇವೆ ಅನ್ನುವ ಬಿಜೆಪಿ ನಾಯಕರಿಗೆ ಇದೀಗ ಈ ಸರ್ವೆ ಭಾರಿ ಶಾಕ್ ನೀಡಿದೆ. ಅದರಲ್ಲೂ ಸಿದ್ದರಾಮಯ್ಯ ತಂತ್ರಗಳು ಈ ಲೋಕಸಭೆ ಚುನಾವಣೆಯಲ್ಲಿ ಭಾರಿ ವರ್ಕೌಟ್ ಆಗ್ತಿದ್ದು, ಕಾಂಗ್ರೆಸ್ ಈ ಸರ್ವೆ ನೋಡಿ ಮತ್ತಷ್ಟು ಆತ್ಮವಿಶ್ವಾಸದಿಂದ ಇನ್ನಷ್ಟು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲು ಭಾರಿ ಲೆಕ್ಕಾಚಾರ ಮಾಡುತ್ತಿರುವುದು ಕೇಳಿಬರುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.